ಆಗಮಿಸ್ತಾ ಇದ್ದಾರೆ. ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಈ ಒಂದು ಅಭಿವೃದ್ಧಿಯ ಕಾರ್ಯ ಹೊಸ ಕಾಯಕಲ್ಪವನ್ನ ನೀಡುವಂತಹ ಒಂದು ಕೆಲಸ. ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು ಜೊತೆಯಾಗಲಿದ್ದಾರೆ.
ನಮ್ಮ ಪಟ್ಟೆಗಾರ ಸರ್. ಸರ್, ಈಗ ಸರ್, ಈಗ ಪ್ರೆಸೆಂಟ್ ಸರ್
ಬಂಧುಗಳೇ, 8 ಸ್ಥಳೀಯ ನಾಗರಿಕ
ತುಂಬಾ ಕಾಂಪ್ಲಿಕೇಟೆಡ್ ಕೆಲಸ. ಈಗ ಇಷ್ಟು ತಗೊಂಡಿದ್ದೀವಿ ಸರ್ ರೋಡ್ಸು. ಈ ಕಡೆ ಬನ್ನಿ ಸರ್. ಈಗ ಸದ್ಯಕ್ಕೆ ನೀವು ಇಷ್ಟು ಪೋರ್ಷನ್ ತಗೊಂಡಿದ್ದೀವಿ ಸರ್. ಎಲ್ಲೋ ಮಾರ್ಕಿಂಗ್ ಇದೆ ಸರ್. ಇದು RT street sir, ಪಕ್ಕದ್ದು BT street, ಆಮೇಲೆ ಹಾಸ್ಪಿಟಲ್ ರೋಡು. ಇನ್ನು ವೆಹಿಕಲ್ಸ್ ಬ್ಯಾನ್ ಮಾಡಬೇಕು, ಹೆವಿ ವೆಹಿಕಲ್ಸ್. ಇದು ಈ ಏರಿಯಾ ಮೋಸ್ಟ್ ಥಿಕ್ಲಿ ಪಾಪ್ಯುಲೇಟೆಡ್, ಹಳೆ ಪೇಟೆ ಏರಿಯಾ, ಚಿಕ್ಕಪೇಟೆ, ಅಕ್ಕಿಪೇಟೆ, ದೊಡ್ಡಪೇಟೆ, ಉಪ್ಪಾರಪೇಟೆ, ಕುರುಬರಪೇಟೆ ಎಲ್ಲ ಇಲ್ಲೇ ಇರುತ್ತೆ ಸರ್, ಬಳೆಪೇಟೆ. ಸೊ ಹಳೆ ಮಾರ್ಕೆಟ್ಗಳು ಸರ್.
ವೈಟ್ ಟಾಪಿಂಗ್ ಆಗ್ತಾ ಇರುವಂತಹ 8 ರಸ್ತೆಗಳ ವಿವರಗಳನ್ನು ಅಧಿಕಾರಿಗಳು ಸನ್ಮಾನ್ಯ
ಜೋರಾಗಿ ಜೋರಾಗಿ.
ರಜನೀಕಾಂತ್ ಅವರು ಕೂಡ ಕೇಳ್ಕೊಂಡಿದ್ದಾರೆ.
ಸರ್, ಸಿಎಂ ಸರ್ ಮುಂದೆ ಸರ್, ಸರ್. ಮೊಬೈಲ್ ಹಿಂದೆ ಬರೋಣ.
ಏ ಅರ್ಶನ ಕುಂಕುಮ.
ಸರ್ ಮಾಡಿ ಸರ್.
ಭೂಮಿ ಪೂಜೆ ನೆರವೇರಿದೆ. ಸರ್ ಈಶ್ವರ್ ಅವರು ಹಾಗೆ ಬೆಂಗಳೂರು ಕೇಂದ್ರ ನಗರ ಪಾಲಿಕೆ ಆಯುಕ್ತರು ಶ್ರೀ ರಾಜೇಂದ್ರ ಚೋಳನ್ ಅವರು ಹಾಗೂ ಎಲ್ಲ ಗಣ್ಯರು ವೇದಿಕೆ.
ಸ್ವಾಗತ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಧನ್ಯವಾದಗಳು. ಎಲ್ಲ
ಇವತ್ತೇನು ಗುದ್ದಲಿ ಪೂಜೆ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳು ಹಾಗೂ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ.
ಈಗಾಗಲೇ ಭೂಮಿ ಪೂಜೆ ಮುಖೇನ ಇದೀಗ ಸಮಾರಂಭದ ಉದ್ಘಾಟನೆ ಜ್ಯೋತಿ ಬೆಳಗಿಸುವ ಮುಖೇನ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ.
ಇದೀಗ ಕಾರ್ಯಕ್ರಮವನ್ನ ನಾಡಗೀತೆಯೊಂದಿಗೆ ಪ್ರಾರಂಭ ಮಾಡುವಂತಹ ಸಮಯ. ದಯವಿಟ್ಟು ಎಲ್ಲರೂ ಕೂಡ ನಾಡಗೀತೆಗೆ ಎದ್ದು ನಿಂತು ಗೌರವವನ್ನ ಸೂಚಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ.